ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ. ಆ ಜಗನ್ಮಾತೆಗೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಆ ಜಗನ್ಮಾತೆಯ ಶ್ರೀ ಪ್ರೇಕ್ಷಕರಿಗೆಲ್ಲರ ಜಗನ್ಮಾತೆ ಆಶೀರ್ವಾದ ನಿಮ್ಮ ಮೇಲೆ ಇರಲಂತ ತಿಳಿಸುತ್ತಾ ಆ ಜಗನ್ಮಾತೆಯನ್ನು ಧ್ಯಾನವನ್ನು ಮಾಡುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂದರೆ, ಯಾರ್ಯಾರಿಗೆ ಮಾಟ ಮಂತ್ರ ಪ್ರಯೋಗಗಳು ಮಾಡಿದ್ರಪ್ಪ ಅಂದರೆ ಒಂದು ಇಳಿಸುವಂಥ ಒಂದು ಪ್ರಯೋಗವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗೆ ಯಾವುದೇ ಥರ ಮಾಟ ಮಂತ್ರಗಳಾಗಿದ್ರೂ ಅವರಿಗೆ ಇಳುವಾಗಂಥದ್ದು ಒಂದು ಕೆಲಸ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿಯಪ್ಪ ಅಂತಂದರೆ ಬನ್ನಿ ನೋಡ್ಕೊಂಬರೋಣ. ನೋಡಿ, ಇದು 48 ಗಿಡ ಮೂಲಿಕೆಯ ಒಂದು ಬೇರಿದು. ಈ ಬೇರು ಈ ತಾಯ್ತದೊಳಗೆ ಹಾಕಿಬಿಟ್ರೆ ಎಲ್ಲ ರೀತಿಲೇ, ಈ ತಾಯ್ತದೊಳಗೆ ಹಾಕಿಬಿಟ್ರೆ ಬೇರು ಎಲ್ಲ ರೀತಿಲೇ ಮಾಟ ಮಂತ್ರ ಮರುವು ನಿವಾರಣೆ ಮಾಡೋ ಒಂದು ಕೆಲಸ ಮಾಡ್ತದ. ಈ ಗಿಡ ಮೂಲಿಕೆ ಬೇಕು. ಗಿಡ ಮೂಲಿಕೆ ಅಲ್ಲದೆ ಒಂದು ಇವುಡ್ರನ್ನ ಬೆಂಕಿ ಒಳಗಡೆ ಹಾಕಿಬಿಟ್ರೆ ಮಾಟ ಮಂತ್ರ ಮರುವು ಮತ್ತು ಪ್ರತಿಯೊಂದು ಮಾಡಿಸಿದ್ದು ಎಲ್ಲ ರೀತಿಲಿ ಕ್ಲಿಯರ್ ಆಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಲ್ಲದೆ ಅಮ್ಮನವ್ರು ಭಂಡಾರ ಸಿಗಬೇಕಾಗ್ತದ, ಅಮ್ಮನವ್ರು ಭಂಡಾರ ಸಿಗಬೇಕಾಗ್ತದ. ಮತ್ತು ಅಮ್ಮನವ್ರು ಲೋಭನ ಕೊಟ್ಟಿರ್ತಾರೆ, ಅದರದ್ದು ಒಂದು ಮಂತ್ರ ಸಿಗ್ತದ, ಒಂದು ಲೋಭನ ಹಾಕಿಬೇಕಾಗ್ತದ ಅಂತ ತಿಳಿಸುತ್ತಾ ಈ ಯಂತ್ರವನ್ನು ಮಾಟ ಮಂತ್ರ ನಿವಾರಣೆ ಮಾಡುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಆಮೇಲೆ ಅದಲ್ಲದೆ ದೆವ್ವ ಪೀಡೆ ಪಿಚಾಚಿ ರೀತಿಯಲ್ಲಿ ಅವರು ಮಾಟ ಮಾಡಿಸಿದ ದೆವ್ವ ಪೀಡೆ ಪಿಚಾಚಿ ಬಿಡುವಂಥ ಕೆಲಸ ಮಾಡ್ತದ. ಸಕಲ ಗಂಡಾಂತರಗಳನ್ನು ಹತ್ತಿದ್ವಪ್ಪ ಅಂದ್ರೆ ಸಕಲ ಗಂಡಾಂತರಗಳನ್ನು ಬಿಡುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಅದಲ್ಲದೆ ಮನಸ್ಸು ಚಂಚಲಾಕೇಸಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಲಾರ್ದ ಮನೆಗೆ ಮುಚ್ಕೊಂಡು ಮುಚ್ಕೊಂಡು ಮಕ್ಕಂತಾರಲ್ಲ, ಅಂಥವ್ರಿಗೆ ಯಂತ್ರ ಬರೆದು ಬಿಟ್ರೆ ಪ್ರತಿಯೊಂದು ಕೆಲಸನೂ ಅವರಿಗೆ ಮಾಡುವಂಥ ಒಂದು ಛಲ ಬರ್ತದ, ಎದ್ದು ಕೆಲಸ ಮಾಡುವಂಥ ಒಂದು ಮನಸ್ಸು ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಮಾಟ ಮಂತ್ರ ಆದರೆ ನಿವಾರಣೆ ಮಾಡುವಂಥ ಯಂತ್ರ ಕೆಲಸ ಮಾಡ್ತದ. ಇದು ಒಂದು ಶನಿ ದೃಷ್ಟಿಗೆ ಬಿದ್ದಿತ್ತಂದ್ರೆ ಶನಿ ದೃಷ್ಟಿ ನಿವಾರಣೆ ಮಾಡ್ತದ. ಇದು ಸರ್ವ ವಶೀಕರಣ ಮಾಡ್ತದ. ಈ ಸರ್ವ ಜನಗಳನ್ನ ಮತ್ತು ಜನ ವಶೀಕರಣ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಜನ ವಶೀಕರಣ ಮಾಡ್ತಾರ. ಒಂದು ಜನವನ್ನು ಸೆಳೆಯುವಂಥ ಕೆಲಸ ಮಾಡ್ತದೆ ಯಂತ್ರ. ಒಂದು ಜನ ವಶೀಕರಣ ಯಂತ್ರವನ್ನು ಕೆಲಸ ಮಾಡಿಕೊಡ್ತದ. ಅದಲ್ಲದೆ ಸರ್ವ ಸರ್ವ ಕಾರ್ಯ ಕೆಲಸ ಮಾಡ್ತದ. ಜನವಶ, ಸ್ತ್ರೀವಶ ಮತ್ತು ಸಕಲ ಕಾರ್ಯಕ್ಕೂ ಕೋರ್ಟ್ ಕಚೇರಿ ಕೆಲಸ ಮಾಡುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಮಾಟ ಮಂತ್ರ ನಿವಾರಣೆ ಮಾಡುವ ಒಂದು ಕೆಲಸ ಮಾಡ್ತದ. ಇದಲ್ಲದೆ ಇದು ಒಂದು ಲಕ್ಷ್ಮಿನ ಅಂದರೆ ಪ್ರತಿಯೊಂದು ಕೆಲಸ ಮಾಡಿದ್ರೆ ಲಕ್ಷ್ಮಿ ಬರ್ತಾ ಇಲ್ಲಪ್ಪ, ನಮ್ಮ ಕೈ ಸೇರ್ತಾ ಇಲ್ಲ ಅಂದ್ರೆ ಲಕ್ಷ್ಮಿ ಬರುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಒಂದು ನವಗ್ರಹ ಶಾಂತಿ ಮಾಡುವ ಮಾಡ್ತದ, ಒಂದು ಮನಸ್ಸನ್ನು ಶಾಂತಿ ಇಡ್ತದ. ಆ ಥರ ಒಂದು ಒಂದು ಯಂತ್ರ ಬರೆದಿದ್ದೀನಿ. ಒಂದು ಇವೆರಡು ಒಂಥರ ಮಾಟ ಮಂತ್ರ ನಿವಾರಣೆ ಆಗಿ ಕೆಲಸಗಳನ್ನು ಸ್ಟಾರ್ಟ್ ಮಾಡುವಂಥ ಒಂದು ಕೆಲಸ ಮಾಡ್ತದ.
ಪ್ರತಿಯೊಂದು ಯಂತ್ರನೂ ಯಂತ್ರ ಬೇಕು, ಮಂತ್ರ ಬೇಕು, ಒಂದು ಗಿಡಮೂಲಿಕೆ 48 ನಮೂನಿ ಗಿಡಮೂಲಿಕೆ ಬೇಕು, ಅಮ್ಮನವರ ಒಂದು ಶಕ್ತಿ ಬೇಕು. ಅಮ್ಮನವ್ರ ಶಕ್ತಿಲಿಕ್ಕೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಮ್ಮನವ್ರದ್ದು ಒಂದು ಪ್ರತಿಯೊಂದು ಅಮ್ಮನವ್ರ ಆಶೀರ್ವಾದದಿಂದ ಒಂದು ಕೆಲಸನೂ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಈ ಯಂತ್ರಗಳಿಗೆ ಮಂತ್ರ ಉಪದೇಶ ಮಾಡಿಬಿಟ್ಟು ನೋಡ್ರಿ, ತಾಮ್ರ ತಗಡ್ನ್ಯಾಗ ಬರ್ದಲ್ಲ ಯಂತ್ರ, ಭುಜಪತ್ರೆ ಬರ್ದಿದ್ದೀನಿ. ಆಗಿನ ಕಾಲಕ್ಕೆ ಏನಿತ್ತಪ್ಪ ಅಂತಂದರೆ ಭುಜಪತ್ರೆ ಮೇಲೇ ಬರ್ತಿದ್ರು. ತಾಳೆಗರಿದಾಗ ಎಲ್ಲ ಬರೆದಿಟ್ಟಿರ್ತಿದ್ರು. ಒಂದು ಋಷಿಮುನಿಗಳು, ಒಂದು ದೇವಮಾನವರು, ಇವೆಲ್ಲ ಒಂದು ಯಂತ್ರಗಳನ್ನು ತಾಳೆಗರಿಯಲ್ಲಿ ಬರೆದಿಟ್ಟಿರ್ತಿದ್ರು. ಅವಾಗ ಆ ಕಾಲಕ್ಕೆ ಈ ತಾಮ್ರದ ತಗಡಗಳು ಎಲ್ಲಿದ್ದವು? ಈ ಥರ ತಾಮ್ರದ ತಗಡಗಳು ಸಿಗ್ತಾ ಇರಲಿಲ್ಲ ಅವಾಗ. ಆಗಿನ ಕಾಲಕ್ಕೆ ಇದ್ದಿದ್ದಿಲ್ಲ, ಆಮೇಲೆ ಬಂದವೆ ಬಿಡವು. ಅವಾಗೆಲ್ಲ ಈ ಭುಜಪತ್ರೆಗಳೇ ಇರ್ತಿದ್ವು. ಆ ಭುಜಪತ್ರೆಗಳಿಗೆ ಯಂತ್ರ ಬರೆದುಬಿಟ್ಟು ಪ್ರತಿಯೊಂದು ಮಾಟ ಮಂತ್ರ ಆದ್ರೆ ನಿವಾರಣೆ ಮಾಡ್ತಿದ್ರು. ಮಕ್ಕಳಾಗಲಿಲ್ಲ ಅಂದ್ರೆ ನಿವಾರಣೆ ಮಾಡೋಕೆ ಈ ಭುಜಪತ್ರೆಗೆ ಬರ್ತಿದ್ರು. ಒಂದು ಪ್ರತಿಯೊಂದನ್ನು ಭುಜಪತ್ರನ ಯೂಸ್ ಮಾಡ್ತಿದ್ರು. ಈಗಿನ ಕಾಲನ ದಿನಮಾನ ಬದಲಿ ಆದ ಅನ್ಸೋಟು ಎಲ್ಲರೂ ಒಂದು ತಾಮ್ರ ತಗಡ್ನ್ಯಾಗ ಬರೆಯಕ್ಕೆ ಶುರು ಮಾಡಿದ್ವಿ. ಆ ತಾಮ್ರ ತಗಡ್ನ್ಯಾಗ ಎಲ್ಲ ಕೆಲಸ ಮಾಡಕ್ಕೆ ಶುರು ಮಾಡಿದ್ವಿ. ಹಾಗಾದರೆ ಈ ಭುಜಪತ್ರೆ ಬರೆದ್ರೆ ಫಾಸ್ಟ್ ಕೆಲಸ ಆಗ್ತದ. ಈ ಭುಜಪತ್ರೆ ಬರೆದ್ರೆ ತಾಮ್ರ ತಗಡಕ್ಕಿಂತ ಜಲ್ದಿ ಫಾಸ್ಟ್ ಕೆಲಸ ಆಗುವಂತಂದು ಕೆಲಸ ಮಾಡ್ತದ. ಯಾಕಂದರೆ ತಾಮ್ರ ತಗಡಕ್ಕೆ ಒಂದು ಭುಜಪತ್ರೆ ಭಾಳ ವ್ಯತ್ಯಾಸ ಅದ. ಭುಜಪತ್ರೆಗೆ ಯಂತ್ರ ಬರೆದ್ರೆ ಫಾಸ್ಟ್ ಕೆಲಸ ಆಗುವಂಥ ಒಂದು ಕೆಲಸ ಮಾಡಿಕೊಡ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನೋಡ್ರಿ, ನಾ ಎಲ್ಲ ಭುಜಪತ್ರೆಗೆ ಯಂತ್ರಗಳನ್ನು ಬರೆದಿದ್ದೀನಿ. ಮಾಟ ಮಂತ್ರ ನಿವಾರಣೆ ಮಾಡ್ತದ, ಪ್ರತಿಯೊಂದು ಕೆಲಸ ಮಾಡ್ತದ. ಅವರಿಗೆ ಮಾಟ ಮಂತ್ರ ನಿವಾರಣೆ ಆಗ್ತದ, ಎಲ್ಲ ಒಂದು ಕೆಲಸ ಕಟ್ಟಾಗಿರ್ತದ, ಕೆಲಸ ಬರುವಂಥ ಒಂದು ಕೆಲಸ ಆಗ್ತದ, ಕೆಲಸ ಮಾಡಕ್ಕೆ ಮನಸ್ಸು ಬರುವಂಥ ಒಂದು ಕೆಲಸ ಆಗ್ತದ, ಮಾಟ ನಿವಾರಣೆ ಆಗ್ತದ. ಮಾಟ ಮಂತ್ರ ನಿವಾರಣೆ ಆದವ್ರಿಗೆ ಈ ಥರ ಯಂತ್ರವನ್ನು ಯಂತ್ರದ ಮೂಲಕ ತಾಯ್ತದೊಳಗೆ ಹಾಕಿಬಿಟ್ಟು ಮಾಟ ಮಂತ್ರ ನಿವಾರಣೆ ಆಗುವಂಥ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ, ಓಂ ಶಕ್ತಿ ದೇವಿ.
ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿಯ ಬಾಳಲ್ಲಿ. ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿ ಬಾಳಲ್ಲಿ.